Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಟೈಮ್ ಎಂಟು ಗಂಟೆ ಆಗತೈತಿ. ಯಾಕಿಷ್ಟು ಬೇಗ ವ್ಲಾಗ್ನ ಮಾಡಾಕತ್ತೀನಪ್ಪ ಅಂತಂದ್ರೆ, ಇವತ್ತು ಎಲ್ಲಿಗೆ ಹೋಗೋದೈತಿ, ಎಲ್ಲಿಗಂತ ನೋಡೋಣ್ರಂತ. ಈಗ ಎದ್ದು ಎಲ್ಲ ಕಸ ಹುಡುಗಿನೆಲ್ಲ ಎಲ್ಲ ಒರೆಸ್ಕೊಂಡೆ. ಮತ್ತು ಬಿಸುಕಲ್ಲು ಅಂತ ತೊಳ್ಕೊಂಡಿರ್ಲಿಲ್ಲ ನಿನ್ನೆ. ಬಿಸುಕಲ್ಲ ರುಬ್ಬಗಲ್ಲು, ಬಿಸುಕಲ್ಲು ಅಂತಲೇ ಬರ್ತೈತಿ ಸಡನ್ನಾಗಿ ಬಾಯಿಗೆ, ರುಬ್ಬಕಲ್ಲು ತೊಳ್ಕೊಂಡಿರಲಿಲ್ಲ, ಅದನ್ನೂ ತೊಳ್ಕೊಂಡೆ. ಮತ್ತು ಬೀರು ಒಂದು ಒರೆಸ್ಕೊಂಡಿರ್ಲಿಲ್ಲ, ಅದೊಂದು ಒರೆಸ್ಕೊಂಡೆ. ಟಿ ವಿ ಒರೆಸ್ಕೊಂಡಿರ್ಲಿಲ್ಲ, ಅದನ್ನೂ ಒರೆಸ್ಕೊಂಡೆ. ನೆಲ ಎಲ್ಲ ಒರೆಸಿ ಆಯಿತು. ಗ್ಯಾಸ್ ಕಟ್ಟೆ ಎಲ್ಲ ನಿನ್ನೆ ಸ್ವಚ್ಛ ಮಾಡ್ಕೊಂಡೆ. ಅದೇ ಆ ಸ್ವಚ್ಛ ಮಾಡ್ಕೊಂಡ್ರೆ ಇದೆಲ್ಲ ಹಿಂಗೆ ಇಟ್ಟಿರ್ತೀನಿ, ಯಾಕಂದ್ರೆ ಏನು ಮಾಡೋದು, ಜಾಗನ ಅಷ್ಟೇ ಐತಿ, ಅದ್ರ ಬಿಟ್ಟು ಮತ್ತೆಲ್ಲಿ ಇಡೋಕ್ಕಿಲ್ಲ. ಹಾಗಾಗಿ ಇದನ್ನೆಲ್ಲ ಇಟ್ಕೊಂಡ್ಕೋತೀನಿ. ಎಲ್ಲ ಸ್ವಚ್ಛಾಗೈತಿ. ನಿನ್ನೆ ಒಂದು ಮತ್ತೆ ಇದೊಂದು ಪುಟ್ಟ ತೊಳೆಯೋದೈತಿ ಬಂಡೆ. ಗ್ಯಾಸ್ ಕಟ್ಟಿನ ಎಲ್ಲ ಒರೆಸ್ಕೊಂಡಿದ್ದ ಇತ್ತು. ಮತ್ತು ಇನ್ನೊಂದು ಸ್ವಲ್ಪ ಮುಂಜಾನೆ ಅದು ಒರೆಸ್ಕೊಳ್ತಾನೆ ಸಮಾಧಾನ ಆಗೋದಿಲ್ಲ. ಒರೆಸ್ಕೊಂಡೆ ಒರೆಸ್ಕೊಂಡು ಮತ್ತೆ ಕುಂಕುಮ ಅರ್ಶಿನ ಇಟ್ಟು ರಂಗೋಲಿ ಹಾಕಿಬಿಟ್ಟು ಮತ್ತು ಹೊರಗೆ ಬಾಗಿಲಿಗೆ ಕೂಡ ಅಷ್ಟೇ. ಏನೋ ಇವತ್ತು ಸ್ವಲ್ಪ ಮನ್ಸಿಗೆ ಖುಷಿ ಅನಿಸ್ತಾ ಇದೆ ಅಷ್ಟೇ ರಂಗೋಲಿ ನೋಡಿ. ಅಷ್ಟೊಂದೇನು ಚಂದ ಹಾಕಿಲ್ಲ, ಆದ್ರೂ ಪರವಾಗಿಲ್ಲ ಅನ್ನಿಸ್ತು. ಕಲಿಯಾಕತ್ತೀನಿ. ನಮ್ಮ ಫ್ರೆಂಡ್ ಒಬ್ರು ಡೈಲಿ ಹಾಕಕತ್ತಾರ, ದೇವ್ರ ಮುಂದೆ ಹಾಕ್ತಾರ ಅವರು. ನಾನು ಅವ್ರದ್ದು ನೋಡಿಕೊಂಡು ನಾನು ಬಾಗಿಲ ಮುಂದೆ ಹಾಕ್ತೀನಿ. ಏನೋ ಒಬ್ಬೊಬ್ಬರಿಂದ ಒಬ್ಬೊಬ್ರು ಕಲಿಯೋದಿರ್ತೈತಿ ಫ್ರೆಂಡ್ಸ್. ಹಾಗಾಗಿ ನಮ್ಮಿಂದ ಇನ್ನೊಬ್ರು ಏನೋ ಕಲಿಯೋದಿರ್ತೈತಿ, ಇನ್ನೊಬ್ರಿಂದ ನಾವೇನೋ ಕಲಿಯೋದಿರ್ತೈತಿ. ಒಟ್ಟು ಜೀವನದಾಗ ಹೋಗೋವರೆಗೂ ಕಲಿತಾನೆ ಇರಬೇಕಷ್ಟೇ. ಹೆಂಗೆ ಅನಿಸ್ತೈತಿ? ಈ ರೀತಿ ಎಲ್ಲ ಮಾಡ್ಕೊಂಡಿನಿ. ಅಯ್ಯೋ ಬಾವು ಅಂತ ನೋಡ್ರಿ, ಮೇನ್ ಡೋರೇ ನಾನು ಒರೆಸ್ಕೊಂಡಿಲ್ಲ, ಇದು ಒರೆಸ್ಕೋಬೇಕು ಈಗೆಲ್ಲ. ನೆನಪೇ ಇಲ್ಲ, ಏನು ನೆನಪಿರಲ್ಲ ನೆನಪಿರಲ್ಲ, ಎಷ್ಟು ನೆನಪಿರಲ್ಲ ತಲೆ ಹೇಳ್ರಿ. ಇವಾಗೆಲ್ಲ ಹೋಗೋದೈತಲ್ರಿ. ಸ್ವಲ್ಪ ಈ ವಿಡಿಯೋ ಒಂದು ಎಡಿಟಿಂಗ್ ಮಾಡೋದೈತಿ. ವಿಡಿಯೋ ಎಡಿಟಿಂಗ್ ಮಾಡ್ಲಾರ್ದೆ ಹೋಗೋ ಹಾಗಿಲ್ಲ. ಯಾಕಂದ್ರೆ ಬಂದ ಮೇಲೆ ನಾನು ಎಡಿಟ್ ಮಾಡ್ತೀನಿ ಅನ್ನೋ ನಂಬಿಕೆ ನನ್ನ ಮೇಲೇ. ಯಾಕೆ ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲಪ್ಪ ಅಂತಂದ್ರೆ ನಾನು ಹೋಗಿ ಬಂದು ಸುಸ್ತಾಗ್ಬಿಡ್ತೀನಿ. ಹಾಗಾಗಿ ಯಾಕಂದ್ರೆ ಫಸ್ಟ್ ಟೈಮ್ ಆ ಜಾಗಕ್ಕೆ ನಾನು ಹೊಂಟಿದ್ದು, ಅಲ್ಲಿಗೆ ಹೋಗಿ ತಲುಪ್ತೀನಿ ಇಲ್ಲ ಅನ್ನೋದೇ ಡೌಟ್ ನನಗೆ. ಆಮೇಲೆ ಅದು ಸಿಗ್ತದೆ ಇಲ್ಲ ಅನ್ನೋದೇ ಡೌಟ್ ನನಗೆ. ಹಾಗಾಗ್ಬಿಟ್ಟು ಅಲ್ಲೆಲ್ಲ ಅಲ್ದಾಡಿ ಸುತ್ತಾಡಿ ಅದು ಅಲ್ಲೇ ಬಿದ್ದೋಗ್ಬಿಡ್ತೀನೋ ಅಥವಾ ಮನೆಗೆ ಬಂದು ಮುಟ್ತೀನೋ ಅಂತಲೂ ಗ್ಯಾರಂಟಿನೂ ನನಗಿಲ್ಲ. ಹಂಗಾಗಿ ಇವತ್ತು ಫಸ್ಟ್ ಟೈಮ್ ಹೋಗೋದ್ರಿಂದ ಇಷ್ಟೆಲ್ಲ ಡೌಟ್ ಬರಾಕತ್ತಾವ ನನಗೆ. ಏನಾದರೂ ಆಗಲಿ ಹೋಗಿ ಬರಬೇಕು, ಒಟ್ಟು ಧೈರ್ಯ ಮಾಡ್ಕೊಂಬಿಟ್ಟಿನ್ರಿ ನಾನು. ಎಷ್ಟು ದಿನ ಅಂತ ಏನೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹಿಂಗೆ ಮನೆಯಾಗಿರೋದು. ಸ್ವಲ್ಪ ಹೊರಗೆ ಹೋಗ್ಬೇಕು. ಬೆಂಗ್ಳೂರಿಗೆ ಬಂದು ಹತ್ತು ವರ್ಷ ಆದರೂ ಬರೀ ಕೆಲಸ ಮನೆ ಕೆಲಸ ಮನೆ ಅಂತ ಮಾಡಿಕೊಂಡೆ. ಈಗ ಎರಡು ವರ್ಷ ಆಯಿತು, ಬರೀ ಊರು ಮನೆ ಊರು ಮನೆ ಮಾಡಿಕೊಂಡೆ, ಎಲ್ಲಿ ಹೋಗೇ ಇಲ್ಲ. ಹಾಗಾಗಿ ಸ್ವಲ್ಪ ಆದರೂ ಹೋಗೋಣ ಅಂತ ಇವ ಈ ಸತಿ ಸ್ವಲ್ಪ ಮೈಸೂರ್ಗಂತೂ ಒಟ್ಟು ಹೋಗಿದ್ದಿಲ್ಲ. ಕಂಡಪಟ್ಟೆ ಅಂಜಿಕೆ ಬರ್ತೈತೆ ಮೈಸೂರಿಗೆ ಹೋಗಕ್ಕೆ.
ಅದನ್ನು ಧೈರ್ಯ ಮಾಡಿ ಮೈಸೂರು ಓಡಾಡೋದು ರೂಢಿ ಮಾಡ್ಕೊಂಡೀನಿ. ಇನ್ನು ಅಲ್ಪ ಸ್ವಲ್ಪ ಇಲ್ಲಿನೂ ಬೆಂಗಳೂರಲ್ಲಿ ಎಲ್ಲೆಲ್ಲ ಸುತ್ತಾಡೋದು ಸ್ವಲ್ಪ ಕಲಿಬೇಕು, ಧೈರ್ಯ ಇರಬೇಕಲ್ವ. ಹಾಗಾಗಿ ಧೈರ್ಯ ಎಲ್ಲ ಸಾಕಂಗಟ್ಟು ಐತಿ. ಹತ್ತಿ ಮಂದಿ ಬಂದ್ರೆ ಹೊಡೆದಾಕ್ತೀನಿ ಅನ್ನೋ ದಿಮಾಕ್ ಐತಿ. ಆ ದಿಮಾಕ್ ಏನು ಮಾಡೋದು, ವೇಸ್ಟ್ ಐತಿ. ಯಾಕಂದ್ರೆ ಮೇನ್ ಓಡಾಡೋಕೆ ಧೈರ್ಯ ಇಲ್ಲ ಅಂದ್ರೆ ಅದು ತೊಗೊಂಡು ಏನು ಮಾಡೋದೈತಿ, ಹೌದಿಲ್ಲ? ಹಂಗಾಗ್ಬಿಟ್ಟು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಓಡಾಡೋದು ರೂಢಿ ಮಾಡ್ಕೋಬೇಕಂತ ಡಿಸೈಡ್ ಮಾಡ್ಕೊಂಬಿಟ್ಟಿನಿ. ಹಾಗಾಗಿ ಇವತ್ತು ಎಲ್ಲಿಗೆ ಹೊಂಟೀನಿ ಅಂತ ನೀವು ಮುಂದೆ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಮತ್ತೆ ಮಾತಾಡ್ಕೊತ ನಾನು ಬಾಗಿಲು ಒರ್ಸೋದೇ ಮರ್ತು ಬಿಡ್ತೀನಿ. ಬಾಗಿಲೊಂದು ಒರೆಸ್ಕೊಂಡು ಚಹಾ ಮಾಡ್ಕೊಂಡು ಕುಡಿದು ನಾಷ್ಟ ಏನು ಮಾಡ್ಬೇಕಂತ ನೋಡಬೇಕು. ನಾಷ್ಟ ಮಾಡ್ಕೊಂಡು ತಿಂದ್ಬಿಟ್ಟು ರೆಡಿಯಾಗಿ ನಾನು ಎಲ್ಲಿಗೋ ಹೋಗ್ತೀನಿ ಅಂತ ಹೇಳ್ದೆ ನಿಮಗೆ, ಹೋಗೋಕ್ಕೆ ಆಗಲಿಲ್ಲ, ಬೇಜಾರಾಗುತ್ತೆ. ಯಾಕೆ ಬೇಜಾರಾದ್ರೆ ಯಾವಾಗ ನಾನು ಏನು ಅನ್ಕೋತೀನಿ, ಎಲ್ಲಿಗೆ ಹೋಗಬೇಕು, ಇಂಥ ಕೆಲಸ ಮಾಡಬೇಕು ಅಂದ್ಕೊಂಡಾಗ ಆಗೋದೇ ಇಲ್ಲ ಅದು. ಅದು ಯಾಕಂತಾನೆ ಗೊತ್ತಿಲ್ಲ. ನಿಮಗೂ ಹಾಗೆ ಆಗುತ್ತೆ ಏನೋ ಗೊತ್ತಿಲ್ಲ, ಹೇಳ್ರಿ ನನಗರೆ. ನನಗೆ ಮಾತ್ರ ಯಾವಾಗಲೂ ಹಿಂಗೆ ಆಕೈತಿ. ನಾನು ಏನಾರು ಮಾಡಬೇಕು, ಇಂಥ ಕೆಲ್ಸಕ್ಕೆ ಹೋಗಬೇಕು, ಇಂಥ ಕೆಲಸ ಮಾಡಬೇಕು ಅನ್ಕೊಂಡಾಗ ಏನೂ ಕೆಲಸ ಆಗಲ್ಲ. ಯಾಕಂತನೂ ಗೊತ್ತಿಲ್ಲ. ತುಂಬ ದಿನಗಳ ಆಸೆ ಇತ್ತಿದು ಹೋಗಬೇಕು ಅಂತ, ಕ್ಯಾನ್ಸಲ್ ಆಯಿತು. ಮತ್ತೆ ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ. ಹೋಗೋಕ್ಕಾಗಲಿಲ್ಲ ರೀ, ಬಿಟ್ಟೆ. ಬೇಜಾರಾಗತೈತಿ. ಅದಕ್ಕೆ ಏನು ಮಾಡೋದು, ಚಹಾ ಕುಡ್ದೆ ಎಲ್ಲ ಆಯಿತು. ನಾಷ್ಟ ಏನೂ ಮಾಡಿರಲಿಲ್ಲ. ಬ್ರೆಡ್ ಇತ್ತು, ಚಹಾ ಬ್ರೆಡ್ ತಿಂದ್ವಿ. ನಾಷ್ಟ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ಟೈಮ್ ಹನ್ನೆರಡು ಗಂಟೆ ಒಂದಾಗೈತಿ ಟೈಮ್, ಹನ್ನೆರಡಲ್ಲ ರೀ ಒಂದಾಗೈತಿ. ಕರ್ಮ ಅದ ಟೈಮ್ ಹೆಂಗೆ ಹೋಗಿದೆ ಅನ್ನೋದೇ ಗೊತ್ತಿಲ್ಲ ರೀ. ಬೆಳಗ್ಗೆ ಕುಂತು ಯಾರು ವಿಡಿಯೋ ಎಡಿಟಿಂಗ್ ಮಾಡೀನಿ, ಟೈಮ್ ಎಲ್ಲಿ ಹೋಗ್ಯದ ಅನ್ನೋದೇ ಗೊತ್ತಿಲ್ಲ. ಸಾಯಿಬಾಬಾಗ ಹೋಗ್ಬೇಕು ಅನ್ಕೊಂಡೆ, ದೇವ್ ಅಲ್ಲಿಗೂ ಹೋಗಲಿಲ್ಲ. ಅವ್ರು ಹೋಗಿ ಬಂದ್ರು, ಕರೆದ್ರು ನನಗೆ ಚಂದ್ರಕಲಾ ಅವರು. ನನಗೆ ಹೋಗೋಕ್ಕಾಗಲಿಲ್ಲ, ನಾನು ಬಿಟ್ಬಿಟ್ಟೆ. ಅಲ್ಲಿಗೂ ಹೋಗೋದಾಗಲಿಲ್ಲ. ಒಂದು ಗಂಟೆಗೆ ಈಗ ನಾಷ್ಟ ಮಾಡೋ ಟೈಮ್ ನೋಡ್ರಿ ನಂದು. ಅದು ಏನು ಗೊತ್ತ, ಬ್ರೆಡ್, ಮತ್ತೆ ಬ್ರೆಡ್ಡೇ. ಮುಂಜಾನೆ ಚಹಾ ಬ್ರೆಡ್ ತಿಂತಿದ್ದೆ, ಮತ್ತೆ ಬ್ರೆಡ್ ಇತ್ತ, ಅದೊಂದು ರೆಸಿಪಿನೂ ಆಕೈತಿ, ಹಾಗೆ ಮತ್ತು ನನಗೂ ತಿನ್ನಕ್ಕೆ ಆತಂತೇಳಿ ಅದನ್ನೇ ಮಾಡ್ಕೊಂಡೆ. ಸೂಪರ್ ಆಗಿತ್ತು, ತಿಂದೆ, ಮಸ್ತಾಗಿತ್ತು. ನೋಡ್ರಿ ಮುಂದೆ ತೋರಿಸ್ತೀನಿ. ನಾ ಏನೋ ತಿಂದ್ಕೂತೆ, ಅವರು ಮಡಿವಾಳ ಹೋಗ್ಯಾರ. ನಾಳೆ ಲಕ್ಷ್ಮೀ ಪೂಜೆಗೆ ಏನೇನೆಲ್ಲ ಬೇಕಲ್ಲ ಅದನ್ನು ತೊಗೊಂಬರಕ್ಕೆ ಹೋಗ್ಯಾರ. ಅವ್ರು ಬರೋಷ್ಟರಲ್ಲೇ ನಮ್ಮ ಕೆಲಸಗಳು ಇದೆಲ್ಲ ಆಗಬೇಕು. ಹಾಗಲಕಾಯಿ ತುಂಬಗಾಯಿ ಮಾಡೋಣ ಅಂತ ತೊಗೊಂಬಂದೆ. ಒಂದು ಕೆಟ್ಟ ಹೋಯ್ತು, ಒಂದು ಹಣ್ಣಾಗಿ ಹಿಂಗೆ ಬಾಯಿ ಓಪನ್ ಮಾಡ್ಕೊಂಡೈತಿ. ನಾನು ಇನ್ನೇನು ನುಂಗ್ತೀನಿ ಅನ್ನೋ ಹಂಗೆ. ಇನ್ನು ಉಳ್ದಿರೋದು ಎಷ್ಟು, ಮೂರು ಮೂರು ಆರು ಮೂರು ಒಂಬತ್ತು ಉಳ್ದಾವ್ರಿ. ಅಂದ್ರೆ ಒಂಬತ್ತು ಹತ್ತು ಹನ್ನೊಂದು ಬಂದಾವ. ಹನ್ನೊಂದ್ರ ಒಂದು ಹಾಳು, ಒಂದು ಹಣ್ಣಾಗಿ ಹಾಳಾಯಿತು. ಇದೊಂದು ಹಣ್ಣಾಗಿ ಹಾಕ್ಬಿಡ್ತೀನಿ ರೀ. ಇದು ಹಣ್ಣಾಗಕ್ಕೆ ಹಿಂಗೆ ಬಿಟ್ಟು ಇದ್ರ ಬೀಜ ಮಾಡಿ ಇಟ್ಕೋತೀನಿ.
ಮೊನ್ನೆ ಒಂದು ದಿವ್ಸ ಮಾಡಿ ಇಟ್ಟೀನಿ, ವಿಸ್ ಮಾಡ್ಕೋತೀನಿ. ಯಾಕಂದ್ರೆ ಈ ಹಾಗಲಕಾಯ್ದು ಬೀಜ ಹಾಕಬೇಕು ಅಂತ. ಆಲ್ರೆಡಿ ಹೊರಗೆ ಹಾಗಲಕಾಯಿ ಬೆಳ್ಳಿ ಬಂದೈತೆ, ಅದ್ರಾಗ ಎರಡು ಹಾಗಲಕಾಯಿ ಆಗಿತ್ತು, ಮೊನ್ನೆ ಪಲ್ಯ ಮಾಡ್ಕೊಂಡೆ. ಇದು ಬೀಜ ಮಾಡಿ ಇಟ್ಕೋತೀನಿ. ಇದೇನದ ಈ ಸದ್ ಹಾಗಲಕಾಯಿ ತುಂಬ್ಗಾಯಿ ಮಾಡ್ತೀನಿ, ಭಾಳ ಇಷ್ಟ ನನಗಿದು, ಹಾಗಾಗಿ ತುಂಬ್ಗಾಯಿ ಮಾಡ್ತೀನಿ. ಮತ್ತು ಜೋಳದ ರೊಟ್ಟಿ ಮಾಡ್ತೀನಿ. ಇಲ್ಕಂದ್ರೆ ಮತ್ತೆ ಇದನ್ನ ಹಿಂಗೆ ಬಿಟ್ಟಂದ್ರೆ ಗ ಮತ್ತೆ ಹಾಳಾಗಿ ಹೋಗ್ತಾವ್ರಿ. ಇನ್ನು ನಾಳೆ ಹೋಳ್ಗೆ ಮಾಡ್ತೀವಿ, ಪೂಜೆ ಲಕ್ಷ್ಮೀ ಪೂಜೆಗೆ ಹೋಳ್ಗೆ ಮಾಡ್ತೀವಿ, ಇನ್ನು ಅದೇ ಊಟ ಆಕೈತಿ. ಶನಿವಾರ ಒಂದಿನ ಅದ್ರಾಗೆ ಒದ್ದಾಡ್ತೀವಿ ಹೋಳಿಗೆಗೆ, ಹಾಗಾಗಿ ಹಾಗಲಕಾಯಿ ಅಲ್ಲೇ ಉಳ್ಕೊಂಡ್ಬಿಡ್ತಾವು. ಅದ್ರ ಸಲುವಾಗಿ ಏನು ಮಾಡ್ತೇನಪ್ಪ ಅಂತಂದ್ರೆ ಇವತ್ತೇ ಮಾಡಿ ಇದನ್ನೆಲ್ಲ ತೆಗೆದು ಬಿಡ್ತೀನಿ. ಇಲ್ಕ ಮತ್ತೆ ಹಣ್ಣಾಗಿ ಪಾಪ ಹಾಳಾಗಿ ಹೋತಾವ. ಇಷ್ಟಪಟ್ಟು ತೊಗೊಂಬಂದಿರುವಂಥ ಹಾಗಲಕಾಯಿ ಹಾಗಲಕಾಯಿ ನನಗೆ ತುಂಬ ಇಷ್ಟ. ಕೆಲವೊಬ್ರು ಇಷ್ಟನೇ ಪಡಲ್ಲ, ತಿನ್ನೋದೇ ಇಲ್ಲ ಹಾಗಲಕಾಯಿ ಅಂದ್ರೆ. ನಾನು ಒಂಥರ ಹಾಗಲಕಾಯಿ ಥರನೇ ನಾನು. ಹಾಗಲಕಾಯಿ ಹೆಂಗೆ ಕಹಿ ಇರ್ತೈತಿ, ಜಾಸ್ತಿ ಜನ ಇಷ್ಟಪಡಲ್ಲ ನೋಡ್ರಿ. ಹಂಗೆ ನಾನು ತುಂಬ ಕಠೋರವಾಗಿ ನಿಟ್ ಏನೋ ನಿಷ್ಠುರವಾಗಿ ಮಾತಾಡ್ತೀನಲ್ಲ, ಹಂಗೆ ನನಗೂ ಜಾಸ್ತಿ ಯಾರು ಜನ ಇಷ್ಟಪಡಲ್ಲ. ನನ್ನ ಮಾತುಗಳು ತುಂಬ ಅವ್ರಿಗೆ ಮನಸ್ಸಿಗೆ ನೋವು ಮಾಡುತ್ತೆ ಅನ್ಸುತ್ತೆ. ಯಾಕಂದ್ರೆ ಫಸ್ಟ್ ನಾನು ಹಂಗೆ ಮಾತಾಡೋ ಮಾತಾಡೋ ಕಾರಣನೇ ಅವರೇ ಆಗಿರ್ತಾರತ್ತೆ, ಹೌದಿಲ್ಲ? ನಾನು ಈ ರೀತಿ ಮಾತಾಡಬೇಕು ಅಂತಂದ್ರೆ ಆ ಕಾರಣಕ್ಕೆ ಆ ಮಾತಿಗೆ ಅವರೇ ಕಾರಣರಾಗಿರ್ತಾರೆ ಒಂದು, ಹೌದಲ್ರಿ? ಸುಮ್ಮ ಸುಮ್ಮನೆ ಯಾರೂ ಮಾತಾಡೋಕ್ಕಾಗಲ್ಲ, ಸುಮ್ಮ ಸುಮ್ಮನೆ ಯಾರೂ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಮ್ಮ ಮನಸ್ಸಿಗೆ ನಮ್ಗೆ ಬೇಜಾರಾದಮೇಲೆ ನಾವು ಅಷ್ಟೊಂದು ಕಠೋರವಾಗಿ ಮಾತಾಡಬೇಕಾಗೈತಿ. ಹಾಗೆ ಮತ್ತು ಈ ಹಾಗಲಕಾಯಿ ಥರ ನಾವು ಕಹಿ ಆಗಬೇಕಾಗಿರ್ತೈತಿ. ಹಾಗಾಗಿ ನನಗೂ ಮನಸ್ಸು ತುಂಬ ಬೇಜಾರಾಗೈತಿ. ನಾನೊಂಥರ ಹಾಗೆ ನೇರವಾಗಿ ಮಾತಾಡೋದು, ನನಗೆ ಹಿಂದೊಂದು ಮುಂದೊಂದು ಮಾತಾಡೋಕ್ಕೆ ಬರಲ್ಲ. ನಾನು ಏನಾರು ಮಾತಾಡ್ಬೇಕಂದ್ರೆ ಎದುರಿಗೆ ಮಾತಾಡ್ಬಿಡ್ತೀನಿ. ಅದನ್ನು ಹಿಂದೆ ಮಾತಾಡೋದ್ರಿಂದ ಏನು ಲಾಭ ಐತಿ? ಹಾಗಾಗಿ ನಾನು ಎದುರಿಗೆ ಹೇಳ್ಬಿಡ್ತೀನಿ, ನೀವು ಈ ಥರ ಮಾಡ್ತೀರಿ ಹಿಂಗೈತಿ. ಅಷ್ಟಕ್ಕೂ ಅಂದ್ರೆ ನನಗೆ ಒಂದು ವಿಷಯ ಅದು ತುಂಬ ಬೇಜಾರಾಗೈತಿ, ಅದಕ್ಕೋಸ್ಕರ ಹೇಳತ್ತೀನಿ. ನನ್ಗೆ ಅವ್ರು ಹೇಳ್ತಿರೋದು ಸುಳ್ಳು ಅಂತ ನನಗೆ ಗೊತ್ತಾಗಿರ್ತೈತಿ, ಆದರೂ ಅದು ಸತ್ಯನೇ ಅಂತೇಳಿ ನಂಬ್ಸಕ್ಕೆ ಬರಾಕತ್ತಾರ. ನನಗೆ ಅದು ಭಾಳ ತಲೆ ಕೆಡಾಗತ್ತೆ. ನನಗೆ ಅಂಥದ್ದು ನಿಜವಾಗ್ಲೂ ಹೇಳ್ತೀನಿ, ಅಂಥದ್ದು ಒಟ್ಟ ಇಷ್ಟ ಆಗೋದಿಲ್ಲ ನನಗೆ. ನನಗೆ ಗೊತ್ತೈತಿ ನೀವು ಸುಳ್ಳು ಹೇಳಾಕತ್ತಾರ ಅಂತ ಗೊತ್ತೈತಿ, ಮತ್ತೆ ಅದನ್ನು ಸತ್ಯ ಅಂತ ಯಾಕೆ ಪ್ರೂವ್ ಮಾಡಕ್ಕೆ ಬರಾಕತ್ತೀರಂತ ನಾನು ಕೇಳ್ತೀನಿ. ನನಗೆ ಗೊತ್ತಿಲ್ಲ ನೀವು ಹೇಳೋಕತ್ತಿದ್ದು ಸುಳ್ಳು ಅಂತ ನನಗೆ ಗೊತ್ತಿಲ್ಲ ಅಂದಾಗ ನೀವು ಅದನ್ನು ಸತ್ಯ ಥರ ಹೇಳಿ ನನಗೆ ಒಪ್ಪಿಸ್ಬೋದು, ನಾನು ಅದನ್ನು ಒಪ್ಕೋತೀನಿ. ನೀವು ಇವಾಗ ಸುಳ್ಳು ಹೇಳಕತ್ತೀರ ಅನ್ನೋದು ಸ ಸುಳ್ಳು, ಅದು ನನಗೆ ಗೊತ್ತಾಗೈತಿ, ನೀವು ಹೇಳೋದು ಸುಳ್ಳು ಅಂತ ನನಗೆ ಗೊತ್ತಾಗೈತಿ, ನೀವು ಸತ್ಯ ಅಂತ ಪ್ರೂವ್ ಮಾಡಕ್ಕೆ ಬರತ್ತೀರ ನೋಡು, ಅದು ನಿಮ್ಮದು ತುಂಬ ಒಳ್ಳೆ ಬುದ್ಧಿವಂತೆ ನೀವು ಅಂದ್ಕೊಂಡಿದ್ದೀರ. ಅವ್ರಿಗವ್ರು ಎಲ್ಲರೂ ಬುದ್ಧಿವಂತರೇ ಇರ್ತಾರೆ, ಆದರೆ ಈ ಥರ ಮಾತುಗಳು ಸರಿ ಬರಲ್ಲ. ನೇರವಾಗಿ ಹೇಳ್ಬಿಡ್ಬೇಕು ಅಷ್ಟೇ. ನಾನು ನನಗೆ ಗೊತ್ತಿರೋ ಪ್ರಕಾರ ನೇರವಾಗಿ ಹೇಳಬೇಕು. ಆ ಥರ ಮಾತಾಡೋದು ಈ ಥರ ಮಾತಾಡೋದು ನನಗದೆಲ್ಲ ಇಷ್ಟ ಆಗಲ್ಲ. ಮಾಡದಿರೋದೆಲ್ಲ ಮಾಡೀನಿ, ಏನೋ ಒಟ್ಟೆ ಟೋಟಲಾಗಿ ಹೇಳ್ತೀನಲ್ರಿ, ಅದು ಸುಳ್ಳು ಅಂತ ಗೊತ್ತಿದ್ದು ಅದನ್ನು ಸತ್ಯ ಅಂತ ಒಪ್ಸಕ್ಕೆ ಬರ್ತಾರಲ್ಲ, ಆ ಟೈಮಲ್ಲೇ ನಾವಿಟ್ಟಿರುವಂಥ ನಂಬಿಕೆನ ಅವ್ರು ಕಳ್ಕೊಳ್ಳೋದು.
ಆಯಿತಾ? ನಮ್ಮನ್ನೂ ಕಳ್ಕೊತಾರೆ, ನಂಬಿಕೆನೂ ಕಳ್ಕೊತಾರೆ ಅಷ್ಟೇ ನನ್ಗೆ ಗೊತ್ತಿರೋ ಪ್ರಕಾರ. ನನಗೆ ಒಂಟಿಯಾಗಿದ್ರು ಪರವಾಗಿಲ್ಲ ರೀ, ನನಗೇನೂ ಚಿಂತಿಲ್ಲ. ನಾವು ಒಬ್ಬಕ್ಕೇ ಒಂಟಿಯಾಗಿದ್ರು ಚಿಂತಿಲ್ಲ. ಏನು ನನಗೆ ಈ ಸುಳ್ಳು ಹೇಳಿ ಸತ್ಯ ಥರ ನಂಬ್ಸಕ್ಕೆ ಬರ್ತಾರ ನೋಡು, ಅಂಥವ್ರು ನನಗೆ ಇಷ್ಟನೇ ಆಗೋದಿಲ್ಲ, ನನಗೆ ಬೇಕಾಗೂ ಇಲ್ಲ. ಅವ್ರು ಒಡ ಹುಟ್ಟದ ಅಕ್ಕ ತಂಗಿಯರಾದ್ರೂ ಆಗಲಿ, ಅಣ್ಣ ತಮ್ಮರಾದ್ರೂ ಆಗಲಿ, ಒಂದು ತಾಯಿ ತಂದರು ಆದ್ರೂ ಅಷ್ಟೇ. ನನಗೆ ಸುಳ್ಳು ಅಂದ್ರೆ ನನಗೆ ಇಷ್ಟ ಆಗೋದಿಲ್ಲ. ಯಾರು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಒಂದು ಸುಳ್ಳು ಮಾತಿಗೆ ನಾನು ಓ ಎಂಥವ್ರನ್ನ ದೂರ ಇಟ್ಟಿದ್ದೀನಿ ಅಂತ ಗೊತ್ತು. ನಾನು ಒಡ ಹುಟ್ಟಿದವ್ರ ಹತ್ರನೇ ನಾನು ಮೂರು ವರ್ಷ ಮಾತಾಡಿಲ್ಲ. ಸುಳ್ಳು ಮಾತು ಕೇಳಿ ಆ ಮಾತು ಕೇಳಿಬಿಟ್ಟು ನನ್ನನ್ನು ನಂಬ್ಸೋಕೆ ಬಂದಿದ್ದಕ್ಕೆ. ಯಾರಿಗ್ಯಾರು ಇಲ್ಲ ಈ ಭೂಮಿ ಮೇಲೆ. ಸುಮ್ಮನೆ ಎಲ್ಲ ಬಣ್ಣದ ಮಾತು, ನಾಟಕದ ಮಾತು, ಬರೇ ಇಲ್ಲ ಏನ ಹೇಳ್ತಾರಲ್ಲ, ನಾಟಕ ಮಾಡೋರು ಬಣ್ಣ ಹಚ್ಕೊಂಡು ನಾಟಕ ಮಾಡಿದ್ರೆ ಇಲ್ಲಿ ಜನಗಳು ಬಣ್ಣ ಹಚ್ತೇನೆ ನಾಟಕ ಮಾಡ್ತಾರೆ. ನೋಡಿದ್ರ ಜೀವನಕ್ಕೆ ಪ್ರತಿಯೊಂದು ಹೆಂಗೆಂಗೆ ಉದಾಹರಣೆ ಇದೆ ಅಂತ. ಒಂದು ಹಾಗಲಕಾಯಿ, ಒಂದು ಬೇವಿನಕಾಯಿ, ಏನೇ ಒಂದೊಂದು ಹಣ್ಣು ಕಾಯಿಗಳಲ್ಲಿ ಒಂದೊಂದು ಮನುಷ್ಯನ ಭಾವನೆಗಳಿದೆ ನೋಡಿ. ನಾವು ಯಾವಾಗಲೂ ಹೀಗೆ ಇರೋಣ, ಕಹಿಯಾಗೆ ಇರೋಣ. ಅಂದರೆ ಈ ಹಾಗಲಕಾಯಿ ಹೆಂಗೆ ಸುಗರ್ನ ಕಮ್ಮಿ ಮಾಡುತ್ತಲ್ಲ, ಆ ಥರ ನಾವು ಕಹಿಯಾಗೆ ಇದ್ಬಿಟ್ಟು ಜನಗಳಿಂದ ಸ್ವಲ್ಪ ದೂರನೇ ಇರೋಣ ಬಿಡಿ. ಅಷ್ಟೊಂದು ಯಾರನ್ನ ಹಚ್ಕೊಳ್ಳೋಕೆ ಹೋಗ್ಬಾರ್ದು, ಹತ್ರನೂ ಆಗಬಾರ್ದು. ಓಕೆ ರೀ, ಈ ಕತೆಗಳನ್ನ ಇಲ್ಲಿಗೆ ಮುಗಿಯಲ್ಲ. ನಾವು ಫಸ್ಟ್ ತುಂಬಗೈ ಹಾಗಲಕಾಯಿನ ಮಾಡೋಣ. ಇದ್ರ ರೆಸಿಪಿ ಮಾಡೋಕೆ ರೆಡಿ ಆಗೀನಿ, ಮಾಡಿಬಿಡ್ತೀನಂತ. ಪಟಾಪಟ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ಮೇಲೆ ಆಮೇಲೆ ಸಿಗ್ತೀನಿ ನಿಮ್ಗೆ. ನಮ್ಮದು ಅರ್ಧ ಹಬ್ಬದ ಸಂತಿ ಆಯಿತು. ಏನಪ್ಪ ಅಂತಂದ್ರೆ ಹೂವು ಹಣ್ಣ ಎಲ್ಲ ತೊಗೊಂಬಂದಾರ, ಎಲ್ಲ ಐತ್ರಿ. ಇದು ಹೂವು ಹಣ್ಣ ಮೊದಲು ಫಸ್ಟ್ ಅದೇ ಬರಬೇಕು. ಮುಂಜಾನೆನೇ ಕಾಯಿ ತೊಗೊಂಡಿದ್ದೆ, ಇದೆಲ್ಲ ತೊಗೊಂಬಂದ್ರೆ ಹಸಿಕಾಯಿ ಕಳ್ಸಕ್ಕೆ ಇಡಾಕ್ಬೇಕು ನನಗೆ. ಹಾಗಾಗಿ ಕಾಯಿ ಅಂತೂ ಮುಂಜಾನೆ ತೊಗೊಂಡ್ವಿ, ತೆಂಗಿನಕಾಯಿ ಇದು ಅಷ್ಟೇ. ಈ ಹೂವು ಎಲ್ಲ ಕಟ್ಕೋಬೇಕು. ಚೆಂಡು ಹೂವು ಬಾಗಿಲು ಹಾಕಕ್ಕೆ ತಂದಾರ. ಇದು ಲಕ್ಷ್ಮಿ ಹಾರ ಮಾಡ್ಕೋಬೇಕು ಈ ಸದ್ದ. ಮತ್ತು ಶಾವಂತಿಗೆ ಹೂವು, ಮಲ್ಲಿ ಹೂವು ಅದನ್ನ ಆಲ್ರೆಡಿ ನಾನು ಫ್ರಿಜ್ನಾಗ ಇಟ್ಬಿಟ್ಟಿನಿ. ಇದು ಎಲ್ಲ ಎಲೆ ಅಡಿಕೆ ಎಲೆನೂ ಫ್ರಿಜ್ಜಲ್ಲಿ ಇಟ್ಟು ಬಂದಿದ್ದೀನಿ. ಬಳಿ ಮತ್ತು ಅರಿಶಿಣ ಎಲ್ಲ ಸಾಕನಷ್ಟಿತ್ತು ಮನೇಲಿ, ಆದ್ರೂ ತೊಗೊಂಬಂದಾರೆ. ಕುಂಕುಮ ಅರಿಶಿಣ ಎಲ್ಲನೂ, ಕುಂಕುಮ ಅರಿಶಿಣ ಎಲ್ಲ ಇದ್ರೂ ತೊಗೊಂಬಂದಾರೆ. ಇದೆಲ್ಲ ಹಣ್ಣು, ಇದನ್ನ ಯಾವುದು ತೆಗಿಯಲ್ಲ ಆಚೆ ಕಡೆ, ಎಲ್ಲ ಇಲ್ಲೇ ಇರಲಿ. ಪೈನಾಪಲ್ ಅದೆಲ್ಲ ಇದನ್ನ ಒಂದು ಕಡೆ ಇಟ್ಬಿಟ್ಟು ಫಸ್ಟ್ ಈ ಸದ್ದ ಏನು ಮಾಡ್ತೀನಿ ಅಂದ್ರೆ ಹೂವು ಕಟ್ಕೊಂಡ್ಬಿಡ್ತೀನಿ. ಹೂವನ್ನ ಕಟ್ಟೋ ಥರ ಆಯ್ತಾ ಪೋಣಿಸೋ ಥರ ಆಯ್ತಾ ನೋಡಬೇಕು. ಏನಾದರೂ ತೊಟ್ಟಿದ್ರೆ ಮಾತ್ರ ಕಟ್ಟೋಕ್ಕಾಗೋದು, ಇಲ್ಲಪ್ಪ ಅಂತಂದ್ರೆ ಇದನ್ನೆಲ್ಲ ನಾನು ಸೂಜಿ ಇಟ್ಟು ಪೋಣಿಸ್ಲೇಬೇಕಾಕೈತಿ. ಮಂಗಂಪಾಳೆಯಲ್ಲಿ ಹೋಗಿ ಹೂವು ತೊಗೊಂಬರ್ಬೇಕಂದ್ರೆ ಹೂವದ ರೇಟ್ ಗಗನಕ್ಕೆ ಏರ್ಬಿಟ್ಟೈತಿ. ಮಂಗಂಪಾಳೆಯಲ್ಲಿ ನಮ್ಮ ಬಗೆಹರಲ್ಲ ಅಂತ ಇವ್ರು ಏನು ಮಾಡಿದ್ದಾರೆ, ಮಡಿವಾಳಕ್ಕೆ ಹೋಗ್ಬಿಟ್ಟು ತೊಗೊಂಬಂದಾರ ಹೂವು. ಇದು ಬರೀ ನೋಡ್ರಿ ಎಷ್ಟೈತಿ, ಇದು ನೂರು ರೂಪಾಯಿ, ಇದು ಇದು ನೂರು ರೂಪಾಯಿ, ಇದು ನೂರು ರೂಪಾಯಿ, ಚೆಂಡು ಹೂವು ಇದಕ್ಕೂ ನೂರು ರೂಪಾಯಿ, ಇದಕ್ಕೂ ನೂರು ರೂಪಾಯಿ. ಆಮೇಲೆ ಸಾವಂತಿಗೆ ಹೂವು ಮಾರ ತೊಗೊಂಬಂದಾರ, ಒಂದು ಮಾರಕ್ಕೆ ನೂರ ಐವತ್ತು ರೂಪಾಯಿ ಅಂತ. ಹಾಗೆ ಮತ್ತು ಮಲ್ಲಿಗೆ ಹೂವು ತೊಗೊಂಬಂದ್ರೆ ಅದಕ್ಕೆ ನೂರು ರೂಪಾಯಿ ಅಂತ.
ಬರೀ ಹೂವಿಗೆ ಇಷ್ಟು ರೇಟ್ ಪರವಾಗಿಲ್ಲ, ನಮಗೂ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಕ್ತು ಅಂದ್ಕೊತೀನಿ. ಯಾಕಂದ್ರೆ ಇಲ್ಲಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾರೈತಿ. ಮಡಿವಾಳ ಹೋಗಿದ್ದೆ ಬೆಸ್ಟ್ ಅನ್ನಿಸ್ತು ನನಗೆ. ಈ ಸದ್ಯ ಏನಿಲ್ಲ ರೀ, ಇದು ಹೂವು ಇದು ಹೂವು ಪೋಣಿಸ್ಕೋತೀನಿ, ಕಟ್ಟೋ ಥರ ಇಲ್ಲ, ಇದು ಪೋಣಿಸ್ಲೇಬೇಕು. ಪೋಣಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ಇವತ್ತೆ ಮತ್ತೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಪ್ಪ ಅಂತಂದ್ರೆ ನಾಳೆಗೆ ತುಂಬಾ ಕಷ್ಟ ಆಕೈತಿ. ಯಾಕಂದ್ರೆ ಬೆಳಗಿನ ಜ ಫುಲ್ ಬೇಗನೆ ಪೂಜೆ ಎಲ್ಲ ಆಗ್ಬಿಡ್ಬೇಕಲ್ಲ. ಹಾಗಾಗಿ ಏನು ಮಾಡತ್ತೀನಪ್ಪ ಅಂತಂದ್ರೆ ಇದನ್ನೆಲ್ಲ ಫಸ್ಟಿಗೆ ಕಟ್ಟಿಟ್ಕೊಬಿಡ್ತೀನಿ. ಮಾವಿನ ತೋರಣ ತ ಇವತ್ತೇ ರೆಡಿ ಮಾಡಿ ಇಡ್ತೀನಿ, ಮುಂಜಾನೆ ಕಟ್ತೀನಿ, ಎಲ್ಲ ಪೋಣಿಸಿ ಇಟ್ಕೋತೀನಿ ನೀಟಾಗಿ. ಮತ್ತೆ ಮುಂಜಾನೆ ಒಂದ್ಸತಿ ಎಲ್ಲ ತೊಳ್ಕೊಂಡು ಆಮೇಲಿಂದ ಬಾಗಿಲು ತೋರಣ ಎಲ್ಲ ಕಟ್ಟಕ್ಕೆ ಬರ್ತೈತಿ. ಪೂಜೆಗೆಲ್ಲ ಇವತ್ತೇ ರೆಡಿ ಮಾಡಬೇಕು. ಯಾಕೆ ಇಷ್ಟು ಜಲ್ದಿ ರೆಡಿ ಮಾಡಬೇಕಪ್ಪ ಅಂತಂದ್ರೆ ನಾಳೆ ಬೆಳಗಿನ ಜಾವನೇ ಪೂಜೆ ಎಲ್ಲ ಮುಗಿಬೇಕು. ಹಾಗಾಗಿ ಇದು ಸ್ವಲ್ಪ ಅಸಹ್ಯ ಕಾಣಕತ್ತೈತಲ್ರಿ, ಅದಕ್ಕೆ ಮೊನ್ನೆಯಿಂದ ಅನ್ಕೊಳಕತ್ತೀನಿ, ಆಗಲಾಗಿತ್ತು. ಇವತ್ತು ಆಕೈತಿ, ಸಿಕ್ಕೈತ್ರಿ ಇವತ್ತು, ಅದನ್ನು ಅಂಟಿಸ್ತೀನಿ. ಮತ್ತು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನ್ನ ಜಿಪ್ರಿ ತಲೆ ಯಾರಿಗೆ ನೋಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತಲೆ ಇಕ್ಕೊಳ್ಳೋಷ್ಟು ಮನಸ್ಸು ನನಗಿಲ್ಲ. ಹಬ್ಬ ಬಂದೈತೆ ಅನ್ನೋ ಖುಷಿನೂ ಐತಿ, ಆದ್ರೆ ಮನ್ಸಲ್ಲಿ ಏನೋ ಒಂಥರ ನನಗೆ ಗೊತ್ತಿಲ್ಲದೆ ಒಂಥರ ಬೇಜಾರಾಕತೈತಿ. ಅದು ಏನಂತ ಅರ್ಥ ಆಗ್ಲಾಗೈತಿ. ವರ್ಷ ಭಾಗ್ಯ ಇರ್ತಿದ್ಲು ಹಬ್ಬದಲ್ಲಿ ಅನ್ನೋದೊಂದು, ಆಮೇಲೆ ಮತ್ತೆ ಅದ್ರ ಬಿಟ್ಟು ಇನ್ನೊಂದೇನೋ ಬೇಜಾರೈತಿ. ಹೋಗ್ಲಿ ಬಿಡ್ರಿ, ಜೀವನದಾಗ ಬೇಜಾರಿಲ್ಲ ಜೀವನ ಎಲ್ಲೈತಿ. ಹಾಗಾಗಿ ಅದನ್ನ ಪಾಡಿಗೆ ಅದನ್ನ ಇದ್ದು ಬಿಡಲಿ ಅಷ್ಟೇ. ಆಲ್ರೆಡಿ ಫಸ್ಟೇ ಅವಾಗ ಮಾತಾಡಿನಲ್ಲ, ಮತ್ತೆ ಅದ್ರ ಬಗ್ಗೆ ಮಾತಾಡೋದು ಬೇಡ. ಮತ್ತೆ ನಿಮಗೆ ಇದು ಹೂವು ಎಲ್ಲ ಕಟ್ಟಿ ಆದ್ಮೇಲೆ ಸಿಗ್ತೀನಂತ.